JANANI (Gangasandra Raju) Tumakuru YouTube channel ನಿಮ್ಮಿಂದ ನಿಮಗಾಗಿ. ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಾವು ಹಾಕುವ ವಿಡಿಯೋಗಾಗಿ ಬೆಲ್ ಐಕಾನ್ ನನ್ನ ಕ್ಲಿಕ್ ಮಾಡಿ.
ಭೂಮಿ ವಸತಿ ಹಕ್ಕು ವಂಚಿತರ ಹೋರಾಟಕ್ಕೆ, ಭೂಮಿ ವಸತಿ ಹಕ್ಕು ವಂಚಿತರ ಹೋರಾಟಕ್ಕೆ, ದಿವಂಗತ ಎಚ್ ಎಸ್ ದೊರೆಸ್ವಾಮಿ ಅವರಿಗೆ, ದಿವಂಗತ ಎಚ್ ಎಸ್ ದೊರೆಸ್ವಾಮಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಇದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದಿದ್ದಾರೆ. ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಮಳೆ ಜಾಸ್ತಿ ಇದೆ, ಸ್ವಲ್ಪ ದಿನ ನೀವು ಹೊರಗಡೆ ಹೋಗಿ ಅಂತ ಹೇಳ್ತಾರೆ.
ಅವರೇ ಹೇಳಿ ವೆಂಕಟೇಶ್,
ಹೇಳ್ರಪ್ಪ, ಒಂದ್ ನಿಮಿಷ ಆತರ ಮಾಡ್ಬೇಡಿ. ನಾವು ಹೇಳ್ತಾ ಇದ್ದೀವಿ, ಸ್ವಲ್ಪ ದಿನ ಇರ್ರಿ, ಆಮೇಲೆ ನೋಡೋಣ. ಆಯ್ತಪ್ಪ, ಅವರು ನಿಮಿಷ ನೀವು ಹೋಗಿಲ್ಲ ಅಂದ್ರೆ ಆರ್ಗನೈಸರ್ ನಾವು ಲೀಡರ್ಗಳು ನಮ್ಮ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿ ಜೈಲಿಗೆ ಬಿಡ್ತೀನಿ ಅಂತಾರೆ. ಏನ್ ಮಾಡೋಣ? ನಿಮ್ಮವ್ರು ಬಂದು ಹೇಳಕ್ಕೆ ಹೇಳೋಣ, ಪರಿಸ್ಥಿತಿ ನೋಡೋಣ ಹೆಂಗಿದೆ. ನಾವೇನ್ ಹೇಳ್ಕೊಡ್ತೀವಿ.
ಹೇಳಿ, ನಿಮ್ಮ ಎಸ್ ಪಿ ಬಂದಿಲ್ಲ ಹೇಳಿ, ನಿಮ್ಮ ಎಸ್ ಪಿ ಬಂದಿಲ್ಲ ಹೇಳಿ, ಹೇಳಿ ಪಾಪ. ನೀವೇನು ಮಾಡಕ್ಕಾಗಲ್ಲ, ಹೇಳಿ.